ನಮಸ್ಕಾರ, ಮತ್ತೊಮ್ಮೆ infowithswathi ಚಾನೆಲ್ಗೆ ಎಲ್ಲರಿಗೂ ಆತ್ಮೀಯವಾದ ಸ್ವಾಗತ. ರೇಷನ್ ಕಾರ್ಡಿನ ಬಗ್ಗೆ ಕೆಲವೊಂದಷ್ಟು ಬಿಗ್ ಅಪ್ಡೇಟ್ಸ್ಗಳು ಸಹ ಬಂದಿರುವಂಥದ್ದು. ತುಂಬಾ ಜನ ವೆಯ್ಟ್ ಮಾಡ್ತಾ ಇದ್ರಿ, ಯಾವಾಗ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡೋದಕ್ಕೆ ನಮಗೆ ಅವಕಾಶ ಸಿಗುತ್ತೆ, ಯಾವಾಗಿಂದ ಅಪ್ಲಿಕೇಶನ್ಸ್ಗಳು ಓಪನ್ ಆಗುತ್ತೆ ಅಂತ ಹೇಳಿ. ಅದ್ರ ಬಗ್ಗೆನೇ ಇವಾಗ ಸರ್ಕಾರದಿಂದ ಒಂದು ಬಿಗ್ ಅಪ್ಡೇಟ್ ಬಂದಿರುವಂಥದ್ದು. ಈ ಅಪ್ಡೇಟ್ ಬಗ್ಗೆ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದಿರೋ ಹಾಗೆ ಕೊನೆವರೆಗೂ ನೋಡಿ. ಹಾಗೆ ಚಾನೆಲ್ಗೆ ಹೊಸಬ್ರಾಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಸಹ ಮರಿಬೇಡಿ ಅಂತ ಹೇಳ್ತಾ ರೇಷನ್ ಕಾರ್ಡಿನ ಬಗ್ಗೆ ಒಂದು ಅಪ್ಡೇಟ್ನ ಈ ವಿವರಣೆನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ನಿಮ್ಗೆಲ್ಲರಿಗೂ ತಿಳಿದಿರೋ ಹಾಗೆ ಹೋದ ತಿಂಗಳು ನಾನು ವಿಡಿಯೋ ಮಾಡಿ ಹೇಳಿದ್ದೆ ನಿಮಗೆ, ಸೆಪ್ಟೆಂಬರ್ ಹದಿನೈದನೇ ತಾರೀಕಿಂದ ಮೂವತ್ತನೇ ತಾರೀಕಿನ ಒಳಗೆ ಯಾವತ್ತಾದ್ರೂ ಎರಡು ದಿನ ನಿಮಗೆ ರೇಷನ್ ಕಾರ್ಡ್ಗೆ ಅರ್ಜಿನ ಸಲ್ಲಿಸಲಿಕ್ಕೆ ಅವಕಾಶನ ಕೊಡ್ತಾರೆ ಅಂತ ಹೇಳ್ಬಿಟ್ಟು. ಸೆಪ್ಟೆಂಬರ್ ಕಳೀತು, ಅಕ್ಟೋಬರು ಶುರುವಾಯಿತು. ಇನ್ನೂ ಸಹ ಯಾವಾಗ ಅಪ್ಲಿಕೇಶನ್ನ ಕೊಡ್ತಾರೆ, ಯಾವಾಗ ಓಪನ್ ಮಾಡ್ತಾರೆ ಅಂತ ಹೇಳಿ ಬಹಳಷ್ಟು ಜನ ಕಾಯ್ತಾ ಇದ್ದೀರಾ. ಇವಾಗ ಹೊಸದಾಗಿ ಬಂದಿರುವಂತ ಒಂದಷ್ಟು ರೂಲ್ಸ್ಗಳ ಬಗ್ಗೆ ಹೇಳ್ಬಿಡ್ತೀನಿ ನಾನು. ಹೊಸದಾಗಿ ಅಂತ ಏನಿಲ್ಲ, ಇದ್ರ ಬಗ್ಗೆ ಒಂದಷ್ಟು ಜಾಗೃತಿನ ಮೂಡಿಸ್ಬೇಕಾಗಿರೋ ಕಾರಣದಿಂದ ಹೇಳ್ತಾ ಇದ್ದೀನಿ. ಇವಾಗ ರೇಷನ್ ಕಾರ್ಡ್ಗಳು ಬಹಳಷ್ಟು ಜನರ ರೇಷನ್ ಕಾರ್ಡ್ ಕೂಡ ಕ್ಯಾನ್ಸಲ್ ಆಗ್ತಾ ಇರೋದನ್ನ ನೀವು ನೋಡ್ತಾ ಇದ್ದೀರಾ. ಇವಾಗ ಸರ್ಕಾರದಿಂದ ಹೊಸದಾಗಿ ಒಂದು ರೂಲ್ಸ್ನ ತಗೊಂಡ್ ಬಂದಿದ್ದಾರೆ. ಜೊತೆಗೆ ನೀವು ನ್ಯೂಸ್ ಪೇಪರ್ನ ಹಾಗೆ ನ್ಯೂಸ್ನ ನೋಡ್ತಾ ಇದ್ರೆ ನಿಮ್ಗೆ ಒಂದಷ್ಟು ಕ್ಲಾರಿಟಿ ಕೂಡ ಸಿಕ್ಕಿರುತ್ತೆ. ಯಾವ್ದ್ರ ಬಗ್ಗೆ ಅಂತ ಹೇಳಿದ್ರೆ, ಜಿಲ್ಲೆ ಜಿಲ್ಲೆ ವೈಸ್ಗಳು ರೇಷನ್ ಕಾರ್ಡ್ಗಳನ್ನ ರದ್ದು ಮಾಡ್ಕೋತಾ ಬರ್ತಾ ಇದ್ದಾರೆ, ಅಂದ್ರೆ ಕ್ಯಾನ್ಸಲ್ ಮಾಡ್ಕೋತಾ ಬರ್ತಾ ಇದ್ದಾರೆ. ಸುಮಾರು ಒಂದು ಜಿಲ್ಲೆಯಲ್ಲಿ ಏನಿಲ್ಲ ಅಂದ್ರೂ ಒಂದು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡ್ಕೋತಾ ಬಂದಿದ್ದಾರೆ. ಏನಕ್ಕೆ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಒಂದು ಜಿ ಎಸ್ ಟಿ ಪೇಯರ್ಗಳು ಈ ಒಂದು ರೇಷನ್ ಕಾರ್ಡ್ಗಳಿಗೆ ಅರ್ಜಿನ ಸಲ್ಲಿಸಿ ಈ ರೇಷನ್ ಕಾರ್ಡ್ನ ಪ್ರಯೋಜನ ತಗೋತಾ ಇದ್ದಾರೆ. ಎರಡನೇದಾಗಿ ಬಹುಶೇಕಡ ಸರ್ಕಾರಿ ಉದ್ಯಮಿಗಳು, ಗೌರ್ಮೆಂಟ್ ಎಂಪ್ಲಾಯೀಸ್ ಕೂಡ ಈ ಒಂದು B P L ration ಕಾರ್ಡಿಂದ ಬಹಳಷ್ಟು ಏನು ಅಡ್ವಾಂಟೇಜ್ನ ತಗೋತಾ ಇದ್ದಾರೆ. ಹಾಗೇನೆ ಇದನ್ನ ದುರುಪಯೋಗನೂ ಪಡಿಸ್ಕೋತಾ ಇರೋದು. ಈಗ ಬಹುಶೇಕಡ ಏನು ಗೌರ್ಮೆಂಟ್ ಎಂಪ್ಲಾಯೀಸ್ಗಳೇನೆ ಈ ಒಂದು ಕೆಲಸನ ಮಾಡ್ತಾ ಇರೋದ್ರಿಂದ ಸರ್ಕಾರದವ್ರಿಗೆ ಈ ಒಂದು ವಿಚಾರ ತಲುಪಿರೋದ್ರಿಂದ ಇವ್ರೇನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ತುಂಬಾ ಜನರ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡುವಂತ ಹಂತದಲ್ಲಿದ್ದಾರೆ. ಹಾಗಾಗಿ ಹೊಸದಾಗಿ ಯಾರೆಲ್ಲ ರೇಷನ್ ಕಾರ್ಡ್ಗಳಿಗೆ ಅಪ್ಲಿಕೇಶನ್ನ ಹಾಕ್ಬೇಕು ಅಂತ ಕಾಯ್ತಾ ಇದ್ದೀರಾ ಅಂತವರಿಗೆ ಇನ್ನೂ ಸಹ ಅವಕಾಶನ ಕೊಡ್ತಾ ಇಲ್ಲ. ಯಾಕೆ ಅಂದ್ರೆ ಇಂಥವರ ರೇಷನ್ ಕಾರ್ಡ್ಗಳನ್ನ ಮೊದಲನೇ ಹಂತದಲ್ಲಿ ಕ್ಯಾನ್ಸಲೇಷನ್ ಮಾಡ್ತಾ ಇರೋದ್ರಿಂದ ಈ ಕ್ಯಾನ್ಸಲೇಷನ್ ಆದ ನಂತರನೇ ನಿಮಗೆ ಹೊಸದಾಗಿ ಅರ್ಜಿನ ಸಲ್ಲಿಸಕ್ಕೆ ಅವಕಾಶನ ಸರ್ಕಾರದವರು ಕೊಡುವಂಥದ್ದು. ಸೊ ಇವಾಗ ಸೆಪ್ಟೆಂಬರ್ ಕಳೀತು, ಅಕ್ಟೋಬರ್ ಅಲ್ಲಾದ್ರೂ ನಮಗೆ ಏನಾದ್ರೂ ಅವಕಾಶ ಕೊಡ್ತಾರ ರೇಷನ್ ಕಾರ್ಡ್ಗಳಿಗೆ ಅಪ್ಲೈ ಮಾಡೋದಕ್ಕೆ ಅಂತ ನಿಮ್ಮ ಪ್ರಶ್ನೆಗೆ, ಈಗ ಬಂದಿರುವಂತ ವಿಚಾರದಲ್ಲಿ ಮೊದಲನೇ ವಾರ ಅಥವಾ ಎರಡನೇ ವಾರ October first week or second ವೀಕಲ್ಲಿ ರೇಷನ್ ಕಾರ್ಡ್ ಅರ್ಜಿ ಸಲ್ಲಿಸಲಿಕ್ಕೆ ನಾವು ಅವಕಾಶನ ಕೊಡ್ತೀವಿ ಅಂತ ಸರ್ಕಾರದವರು ಹೇಳಿದ್ದಾರೆ.
ಇವಾಗ ಕಾದು ನೋಡಬೇಕು. ಯಾಕಂದ್ರೆ ಫಿಫ್ಟೀನ್ತಿಂದ ತರ್ಟಿಯತ್ ಒಳಗಡೆ ಕೊಡ್ತೀವಿ ಅಂತ ಹೇಳ್ದವರು ಅದ್ರ ಬಗ್ಗೆ ಏನೂ ಸುದ್ದಿ ಇಲ್ದಿರೋ ಹಾಗೆ ಹೊಟ್ಟೋದ್ರು. ಈಗ ಕೊಡ್ತೀವಿ ಅಂತ ಹೇಳಿದ್ದಾರೆ, ಬಟ್ ಕೊಡ್ತಾರಾ ಇಲ್ವೋ ಅನ್ನೋದನ್ನು ಇವಾಗ ನಮಗೆ ಕ್ಲಾರಿಟಿ ಸಿಗ್ಬೇಕು ಅಂತ ಹೇಳಿದ್ರೆ ಅಫಿಷಿಯಲ್ ಆಗಿ ನೋಟಿಫಿಕೇಶನ್ ಅಥವಾ ನಮಗೆ ಸ್ಟೇಟ್ಮೆಂಟ್ನ ಪ್ರೆಸ್ ಮುಂದೆ ಕೊಟ್ರೆ ಎಲ್ಲರಿಗೂ ಇದ್ರ ಬಗ್ಗೆ ಒಂದು ವಿವರಣೆ ಸಿಗುತ್ತೆ. ಸೊ ಕಾದು ನೋಡೋಣ, ಈ ವಾರ ಅಥವಾ ಮುಂದಿನ ವಾರದಲ್ಲಿ ನಿಮಗೆ ರೇಷನ್ ಕಾರ್ಡ್ ಅರ್ಜಿ ಸಲ್ಲಿಸೋಕೆ ಅವಕಾಶ ಕೊಡ್ತೀವಿ ಅಂತ ಹೇಳಿದ್ದಾರೆ. So hope for the best. ಆದಷ್ಟು ಬೇಗ ಈ ರೇಷನ್ ಕಾರ್ಡಿನ ಬಗ್ಗೆ ಒಂದಷ್ಟು ಅಪ್ಡೇಟ್ಸ್ಗಳು ನಮಗೆ ಸಿಗ್ತಾ ಹೋದ್ರೆ ಎಲ್ಲರಿಗೂ ಕ್ಲಾರಿಟಿ ಸಿಗುತ್ತೆ. ಹಾಗೇನೆ ಅರ್ಜಿ ಸಲ್ಲಿಸಲಿಕ್ಕೆ ಅವರು ಕೂಡ ವೇಟ್ ಮಾಡ್ತಾ ಇರೋದ್ರಿಂದ ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಸೊ ನೀವು ಡಾಕ್ಯುಮೆಂಟೇಶನ್ಸ್ಗಳನ್ನ ದಯವಿಟ್ಟು ರೆಡಿ ಇಟ್ಕೊಂಡಿರಿ. ಎನಿ ಟೈಮ್ ಯಾವಾಗ ಬೇಕಾದರೂ ಅರ್ಜಿನ ಓಪನ್ ಮಾಡ್ಬೋದು. ಸೊ ನೀವು ಕ್ವಿಕ್ ಆಗಿದ್ರೆ ಅರ್ಜಿ ರೆಡಿ ಇದ್ದಿದ ತಕ್ಷಣ ನಿಮಗೆ ಅಪ್ಲಿಕೇಶನ್ ರೆಡಿ ಅಪ್ ಓಪನ್ ಆಗಿರೋ ತಕ್ಷಣ ನಾನು ನಿಮಗೆ ವಿಡಿಯೋನ ಮಾಡಿ ಹಾಕ್ತೀನಿ, ನಿಮಗೆ ಹೆಲ್ಪ್ ಆಗುತ್ತೆ. ನೀವು ಹೋಗಿ ತಟ್ಟಂತ ನೀವು ಅಪ್ಲಿಕೇಶನ್ನ ಸಲ್ಲಿಸ್ಬೋದಾಗಿದೆ. ಸೊ ರೇಷನ್ ಕಾರ್ಡಿನ ಬಗ್ಗೆ ಒಂದಷ್ಟು ಸೂಕ್ತವಾಗಿರುವಂಥ ಕ್ಲಾರಿಟಿ ನಿಮಗೆ ವಿಡಿಯೋ ಮುಖಾಂತರ ಸಿಕ್ಕಿದೆ ಅಂತ ಭಾವಿಸ್ತಾ ಇದ್ದೀನಿ. ಇದೇ ರೀತಿ ಅಪ್ಡೇಟ್ಸ್ಗಳಿಗಾಗಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸಿಗೋಣ ಮತ್ತೊಂದು ವಿಡಿಯೋ ಒಂದಿಗೆ. ನಮಸ್ಕಾರ.